ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಮತ್ತೊಂದು ಹೊಸ ಪ್ರೋಮೋ ಹೊರಬಿದ್ದಿದೆ. ಈ ಪ್ರೋಮೋ ನೋಡಿದ ಮೇಲೆ ಎಲ್ಲರಿಗೂ ಒಂದು ಕ್ಲಿಯರ್ ಪಿಕ್ಚರ್ ಬಂದಿರಬೇಕು. ಈ ವಾರ ಬಾಟಮ್ ಲಿಸ್ಟ್ನಲ್ಲಿ ಸ್ಪಂದನ ಮತ್ತು ಮಾಳು ಅಣ್ಣ ಇದ್ದಾರೆ. ಈ ಇಬ್ಬರಲ್ಲಿ ಒಬ್ಬರು ಮನೆಯಿಂದ ಹೊರ ಹೋಗೋದು ಪಕ್ಕ ಅಂತ ಅನ್ಸುತ್ತೆ. ಆದರೆ ಯಾರು ಹೋಗಬಹುದು, ಏಕೆ ಕಾರಣ, ಅದರ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಪ್ರೋಮೋದಲ್ಲಿ ಮುಖ್ಯವಾಗಿ ಕಾಣಿಸಿದ್ದು ಸ್ಪರ್ಧಿಗಳೆಲ್ಲ ಭಾರಿ ಟೆನ್ಷನ್. ಬಾಟಮ್ನಲ್ಲಿ ಇದ್ದಾಗ ನಾನೇ ಹೋಗ್ತೀನಿ ಅನ್ನೋ ಭಾವನೆ ಎಲ್ಲರ ಮನಸ್ಸಿಗೆ ಬರುತ್ತೆ. ಮೊದಲು ಸ್ಪಂದನ ವಿಚಾರಕ್ಕೆ ಬರೋದಾದ್ರೆ, ಸ್ಪಂದನ ಒಬ್ಬ ಡೀಸೆಂಟ್ ವ್ಯಕ್ತಿ, ನೆಗೆಟಿವ್ ಆಗಿ ಆಡಿದ್ದಿಲ್ಲ, ಜಗಳ ಜಾಸ್ತಿ ಮಾಡಲಿಲ್ಲ. ಆದರೆ ಒಂದು ವಿಷಯ ಸ್ಪಷ್ಟವಾಗಿ ಕಾಣ್ತಾ ಇದೆ, ಅವರು ಇನ್ನೂ ಒಂದು ಸ್ಟ್ರಾಂಗ್ ಸ್ಟ್ಯಾಂಡ್ ತಗೊಂಡಿಲ್ಲ. ಆಟದಲ್ಲಿ ಎಫರ್ಟ್ ಇತ್ತು, ಆದರೆ ಹೈಲೈಟ್ ಆಗುವಷ್ಟು ಪರ್ಫಾರ್ಮೆನ್ಸ್ ಬಂದಿಲ್ಲ ಅನ್ನೋದು ಬಹಳ ಜನರ ಒಪಿನಿಯನ್. ಸೇಫ್ ಝೋನ್ ಅಲ್ಲಿ ಉಳಿದಿದ್ದಾರೆ ಅನ್ನೋ ಫೀಲ್ ಬರುತ್ತೆ. ಗ್ರಾಫ್ ಕೂಡ ಹೆಚ್ಚು ಮೇಲ್ಕೀಳುತ್ತೆ ಇದೆ, ಒಂದು ಲೆವೆಲ್ ಅಲ್ಲಿ ನಿಂತಿದೆ ಅನ್ನೋದು ಕಾಣಿಸ್ತಾ ಇದೆ. ಇನ್ನು ಮಾಳು ಅಣ್ಣ ವಿಚಾರಕ್ಕೆ ಬರೋದಾದ್ರೆ, ಹೊರಗೆ ಸಪೋರ್ಟ್ ನೋಡಿದ್ರೆ ಅವರಿಗೆ ಒಳ್ಳೆ ಬ್ಯಾಕಿಂಗ್ ಇದ್ದಂತೆ ಅನ್ಸುತ್ತೆ. ವೋಟಿಂಗ್ ಪೋಲ್ಸ್ ನೋಡಿದ್ರೆ ಕೂಡ ಮಾಳು ಅಣ್ಣ ಸೇಫ್ ಝೋನ್ ಅಲ್ಲಿ ಇರ್ತಾರೆ ಅನ್ನೋ ಇಂಪ್ರೆಷನ್ಸ್ ಇತ್ತು. ಆದರೆ ಇವಾಗ ಬಾಟಮ್ ಲಿಸ್ಟ್ ನಲ್ಲಿರೋದು ನಿಜವಾಗ್ಲೂ ಶಾಕ್ ಕೊಟ್ಟಿದೆ. ಇದರಿಂದ ಗೇಮ್ ಯಾವ ಕ್ಷಣದಲ್ಲೂ ಚೇಂಜ್ ಆಗಬಹುದು ಅನ್ನೋದು ಮತ್ತೆ ಒಮ್ಮೆ ಪ್ರೂವ್ ಆಗಿದೆ. ಈ ನಡುವೆ ಅನುಪಮ ಗೌಡ ಅವರು ಮನೆಗೆ ಬಂದಿರೋದು ಒಂದು ಎಂಟರ್ಟೈನ್ಮೆಂಟ್ ಆಂಗಲ್ ಅಷ್ಟೇ. ಅವರು ಯಾವುದೇ ಎಲಿಮಿನೇಷನ್ ಡಿಸಿಷನ್ ತಗೊಳ್ಳಲ್ಲ, fun task, light moments create ಮಾಡಿ ಹೋಗ್ತಾರೆ ಅಷ್ಟೇ. ಅದಾದ್ಮೇಲೆ ಬಿಗ್ ಬಾಸ್ ಆಟವೇ ಸೀರಿಯಸ್ ಟರ್ನ್ ತಗೊಳುತ್ತೆ. ಎಲಿಮಿನೇಷನ್ ಪ್ರಕ್ರಿಯೆ ಶುರುವಾಗ್ತಾ ಇದ್ದಂತೆ ಮನೆ ಒಳಗಿನ ಟೆನ್ಷನ್ ಡಬಲ್ ಆಗಿದೆ. ಕಾರ್ ಟಾಸ್ಕ್ ನೋಡಿದ್ರೆ ಇಬ್ಬರು ಮನೆಯಿಂದ ಹೊರಗೆ ಹೋಗ್ತಾರೆ. ಆದರೆ ಮರಳಿ ಬರುವಾಗ ಬರುವುದು ಒಬ್ಬ ಸ್ಪರ್ಧಿ ಮಾತ್ರ, ಅವನೇ ಸೇಫ್ ಕಂಟೆಸ್ಟೆಂಟ್. ಈ ಟ್ವಿಸ್ಟ್ ನಮಗೆ ಹಿಂದಿನ ಸೀಸನ್ ಅಲ್ಲೂ ನೋಡಿದ್ದೀವಿ. ಅಲ್ಲಿ ಗೇಮ್ ಡೈನಾಮಿಕ್ ಚೇಂಜ್ ಆಗಿತ್ತು. ಆದರೆ ಇದು ಅದೇ ತರ ಇಲ್ಲಿ ಕೂಡ ಮುಂದೆ ಸ್ಟೋರಿ ಟೋಟಲಿ ಟರ್ನ್ ಆಗಬಹುದು. ಇದರ ನಡುವೆ ರಕ್ಷಿತಾ ಅವರಿಗೆ ಈ ಸಿಚುವೇಶನ್ ತುಂಬಾ ಹೆವಿ ಆಗಿದೆ. ಒಬ್ಬ ಕ್ಲೋಸ್ ಕಂಟೆಸ್ಟೆಂಟ್ ಈಗಾಗಲೇ ಹೊರ ಹೋಗಿದ್ದಾರೆ, ಇನ್ನೊಬ್ಬರು ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. ಎಮೋಷನಲ್ ಇದು ತುಂಬಾ ಥಾಟ್ ಮೂಮೆಂಟ್. ಇನ್ನೊಂದು ಕಡೆ ಅಶ್ವಿನಿ ಅವರು ಎಮೋಷನಲ್ ಆಗಿರೋದು ಕೂಡ ಪ್ರೋಮೋನಲ್ಲಿ ಕ್ಲಿಯರ್ ಆಗಿ ಕಾಣಿಸುತ್ತೆ. ಇಂಥ ಸಮಯದಲ್ಲಿ ಮನೆ ಒಳಗಿನ ಫ್ರೆಂಡ್ಶಿಪ್ ಬಾಂಡಿಂಗ್ ಎಲ್ಲವೂ ಟೆಸ್ಟ್ ಆಗುತ್ತೆ. ಒಟ್ಟಾರೆ ಹೇಳ್ಬೇಕಂದ್ರೆ ಈ ವಾರ ಎಲಿಮಿನೇಷನ್ ಗೇಮ್ ಚೇಂಜಿಂಗ್ ಆಗೋ ಚಾನ್ಸ್ ತುಂಬಾ ಇದೆ. ನನ್ನ ಪರ್ಸನಲಿ ಒಪಿನಿಯನ್ ಹೇಳ್ಬೇಕಂದ್ರೆ, ಪರ್ಫಾರ್ಮೆನ್ಸ್ ಗ್ರಾಫ್ ನೋಡಿದಾಗ ಸ್ಪಂದನ ಡೇಂಜರ್ ಝೋನ್ ನಲ್ಲಿ ಜಾಸ್ತಿ ಕಾಣ್ತಾರೆ. ಆದರೆ ಬಿಗ್ ಬಾಸ್ ಹೌಸ್ ಅಲ್ಲಿ ಲಾಜಿಕ್ ಯಾವಾಗಲೂ ವರ್ಕ್ ಆಗಲ್ಲ ಅನ್ನೋದು ನಿಮಗೆ ಗೊತ್ತೇ ಇದೆ. ನಿಮ್ಮ ಪ್ರಕಾರ ಯಾರು ಹೋಗಬಹುದು, ಯಾರು ಉಳಿಯಬಹುದು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.